ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಇಲ್ಲಿ ಗೋವಿನ ಜೋಳದ ತೋಟದಲ್ಲಿ ಜಿಗಿ ಉಣ್ಣೆ, ಬಿಳಿ ಕರಿ ಉಣ್ಣೆ ಕಾಣಿಸ್ತಾ ಇದೆ. ಇಲ್ಲಿ ಔಷಧಿ ಕೂಡ ಸ್ಪ್ರೇ ಮಾಡೋಕ್ಕೆ ಬರ್ತಾ ಇಲ್ಲ. ಇಲ್ಲಿ ಒಂದು ಹೊಸ ಪ್ರಯತ್ನವನ್ನು ನಮ್ಮ ಹುಡುಗ ಮಾಡ್ತಾ ಇದ್ದಾನೆ. ಇಲ್ಲಿ ನೋಡೋಣ ಬನ್ನಿ ಯಾವ ರೀತಿ ಗೋವಿನ ಜೋಳ ತುಂಬ ಎತ್ತರವಾಗಿ ಕೂಡ ಬಂದಿದೆ, ತುಂಬ ಚೆನ್ನಾಗಿ ಕೂಡ ಬಂದಿದೆ. ಅದಕ್ಕಾಗಿ ಅವರು ಇಲ್ಲಿ ಒಂದು ಎತ್ತರವಾಗಿ ಒಂದು ಸ್ಟೂಲ್ ಇಟ್ಕೊಂಡು ಒಂದು ಹರಸಾಹಸ ಪಟ್ಟು ಅದನ್ನು ಇಲ್ಲಿ ಸ್ಪ್ರೇ ಮಾಡ್ತಾ ಇದ್ದಾರೆ. ಅದನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ಇಲ್ಲಿ ಪೂರ್ಣವಾಗಿ ನೋಡೋಣ ಬನ್ನಿ ಸ್ನೇಹಿತರೆ.
ವಿಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಧಕ್ಕೆ ನೋಡಿದರೆ ಏನೂ ತಿಳಿಯಲ್ಲ. ದಯವಿಟ್ಟು ವಿಡಿಯೋನ ಅರ್ಧಕ್ಕೆ ನೋಡಬೇಡಿ.
ಅದೇ ಮೇಲೆ ಇಷ್ಟು ಎತ್ತರ ಬಂದಿದೆ ನೋಡ್ಬೋದು ನೀವು ಇಲ್ಲಿ ಸ್ನೇಹಿತರೆ. ಬಹಳ ಚೆನ್ನಾಗಿ ಬಂದಿದೆ ಗೋವಿನ ಜೋಳ ತೋಟ, ತುಂಬ ಎತ್ತರವಾಗಿ ಕೂಡ ಬಂದಿದೆ. ನೋಡ್ಬೋದು ಇಲ್ಲಿ ನೀವು ಎಷ್ಟೊಂದು ಎತ್ತರ ಆಗಿದೆ. ನೋಡಿ ಯಾವ ರೀತಿ ದಂಟು ಕೂಡ ಇನ್ನೂ ತೆನೆ ಈಗ ಹಾಕ್ತಾ ಇವೆ, ಇಲ್ಲಿ ನೋಡ್ಬೋದು ನೀವು.
ಇದು ಅಡ್ವಾಂಟ ಗೋವಿನ ಜೋಳ ತಳಿ, ತುಂಬ ಉತ್ತಮವಾದ ತಳಿ. ಇದು ಹೆಚ್ಚಿಗೆ ಇಳುವರಿ ಕೊಡ್ತಕ್ಕಂಥ ಒಂದು ತಳಿಯಾಗಿದ್ದು, ಇದನ್ನು ಈಗ ನಾವು ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ. ಇಳುವರಿಯ ನಿರೀಕ್ಷೆ ಕೂಡ ತುಂಬ ಮಾಡ್ತಾ ಇದ್ದೀವಿ. ನೋಡೋಣ ಸ್ನೇಹಿತರೆ.
ಇಲ್ಲಿ ಇದಕ್ಕೆ ಗೋವಿನ ಜೋಳಕ್ಕೆ ಜಿಗಿ ಬಿದ್ದಿದೆ. ಥೈಮ್ಯಾಕ್ಸಿಯಮ್ಮು ಆಮೇಲೆ ಈ ಮಿಡಾ ಕೋಪ್ರಿಡು ಎರಡು ಕಂಬೈನ್ಡ್ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಸ್ಪ್ರೇಯನ್ನು ಮಾಡ್ಬೇಕು ಅಂದ್ಕೊಂಡಿದ್ದೀವಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇದು ಥೈಮ್ಯಾಕ್ಸಿಯಮ್ 25% WG ಅಂತ ಇದೆ. ಇದು ಇಮಿಡಾ ಕೋಪ್ರಿಡು ಇನ್ಸೆಕ್ಟಿಸೈಡು, ಇವನ್ನೆರಡು ಮಿಕ್ಸ್ ಮಾಡಿಕೊಂಡು ಇಲ್ಲಿ ಸ್ಪ್ರೇ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಮತ್ತು ಆಮೇಲೆ ಇದು ಒಂದು ಗಮ್ ಸೇರಿಸ್ಕೊಂಡು ಇಲ್ಲಿ ನಾವು ಇದನ್ನು ಸ್ಪ್ರೇ ಮಾಡ್ತಾಯಿದ್ದೀವಿ.
ಇದು ಸ್ನೇಹಿತರೆ, ಈ ಮಿಡಾ ಕೋಪ್ರಿಡ್ ಅಷ್ಟಕ್ಕೆ ಕೂಡ ಹೋಗ್ತದೆ. ಆದರೂ ಕೂಡ ನಾವು ಇಲ್ಲಿ ಇಮಿಡಾ ಏನು ಮಾಡ್ತದೆ, ಎಲ್ಲಿ ಸ್ಪ್ರೇ ಆಗಿರ್ತದೆ ಆ ಜಾಗದಲ್ಲಿ ಮಾತ್ರ ಅದು ಆ ಹುಳು ಸಾಯತ್ತೆ. ಆದರೆ ಇದು ಥೈಮ್ಯಾಕ್ಸಿಯಮ್ಮು ಮೇಲೆ ಕೆಳಗೆ ಎಲ್ಲ ಕಡೆ ತುಂಬ ಚೆನ್ನಾಗಿ ಕವರ್ ಆಗ್ತದೆ. ಆ ಕಾರಣದಿಂದ ನಾವು ಈ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಸ್ಪ್ರೇಯನ್ನು ಮಾಡ್ತಾ ಇದ್ದೀವಿ.
2 ಸ್ಪೂನು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದು ಯಾವ ರೀತಿ ಒಂದು ಈ ಜಿಗಿ ಕಾಣಿಸ್ತಾ ಇದೆ ಇಲ್ಲಿ. ಇಲ್ಲಿ ನೋಡಿ, ಇದಕ್ಕೆ ಒಳಗೆ ಸ್ಪ್ರೇ ಪಂಪ್ ತೆಗೆದುಕೊಂಡು ಹೋಗಲು ಕೂಡ ಸಾಧ್ಯವಾಗದಂಥ ಪರಿಸ್ಥಿತಿ ಇದೆ ಇಲ್ಲಿ.
ಇದು ಔಷಧಿ ಸ್ಪ್ರೇ ಮೇಲೆ ಜಾರಿ ಬೀಳಬಾರ್ದಂತ ಈ ಗಮ್ಮನ್ನು ಕೂಡ ಸೇರಿಸ್ತಾ ಇದ್ದೀವಿ.
ಇಲ್ಲಿ ಸ್ನೇಹಿತರೆ, ತೋಟದೊಳಗೆ ಯಾವುದೇ ಪರಿಸ್ಥಿತಿಯಲ್ಲೂ ಸ್ಪ್ರೇ ಪಂಪನ್ನು ತೆಗೆದುಕೊಂಡು ಹೋಗಲು ಸಾಧ್ಯವೇ ಆಗ್ತಾ ಇಲ್ಲ. ಅದಕ್ಕೆ ಏನೋ ಒಂದು ಪ್ರಯತ್ನವನ್ನು ಮಾಡಿ ಹೇಗಾದರೂ ಮಾಡಿ ಈಗ ಎತ್ತರವಾದ ಒಂದು ಸ್ಟೂಲನ್ನು ಇಟ್ಕೊಂಡು ಈ ರೀತಿ ಆದರೂ ಸ್ಪ್ರೇ ಮಾಡಿ ಇದನ್ನು ಜಿಗಿ ಹುಳುವನ್ನು ಕಂಟ್ರೋಲ್ ಮಾಡಬೇಕಾಗಿದೆ. ಆ ಕಾರಣದಿಂದ ಈ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದು ಸಕ್ಸಸ್ ಕೂಡ ಆಗ್ತಾ ಇದೆ. ಎಲ್ಲ ಕಡೆ ಸ್ಪ್ರೇ ಕೂಡ ತುಂಬ ಚೆನ್ನಾಗಿ ಆಗ್ತಾ ಇದೆ. ಈ ವಿಧಾನದಿಂದ ನಮಗೆ ಇಲ್ಲಿ ಸಕ್ಸಸ್ ಆದ್ರೇ ಇದನ್ನು ವಿಡಿಯೋ ಅಪ್ಲೋಡ್ ಮಾಡಬೇಕಂತ ನಾನು ಅನ್ಕೊಂಡಿದ್ದೆ ಸ್ನೇಹಿತರೆ. ಇದು ಈಗ ಸಕ್ಸಸ್ ಆಗಿದೆ. ಜಿಗಿ ಹುಳು ಕೂಡ ಸಂಪೂರ್ಣವಾಗಿ ಹೋಗಿದೆ. ಅದಕ್ಕಾಗಿ ಇದನ್ನು ವಿಡಿಯೋನ ಎಲ್ಲರಿಗೂ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ಈ ರೀತಿ ನೀವು ಬಳಸ್ಕೊಂಡು ಸಿಂಪಡಣೆ ಮಾಡ್ಕೊಳ್ಬೋದು.
ಸಾಧ್ಯವೇ ಇಲ್ಲ, ತುಂಬ ಎತ್ತರವಾಗಿ ಬಂದಿದೆ. ಇಲ್ಲಿ ಏನೋ ಒಂದು ಪ್ರಯತ್ನ ಮಾಡಿ ಇದನ್ನು ಈ ರೀತಿ ಸ್ಪ್ರೇ ಮಾಡಿಕೊಂಡು ಕಂಟ್ರೋಲ್ಗೆ ತರಬೇಕಾಗಿದೆ. ಕಮ್ಮಿ ಅಂದ್ರೂ ಇದು ಒಂದು 10 ಫೂಟ್ ತನಕ ಚಿಮ್ಮತ್ತೆ ಸ್ನೇಹಿತರೆ. ಈ ರೀತಿ ಒಂದು ಮೆಥಡ್ ಯೂಸ್ ಮಾಡಿಕೊಂಡು ನಾವಿಲ್ಲಿ ಸ್ಪ್ರೇಯನ್ನು ಮಾಡ್ತಾಯಿದ್ದೀವಿ. ರೌಂಡ್ ಒಂದು ವೃತ್ತಾಕಾರದಲ್ಲಿ ಒಂದು 10 ಫೀಟ್ ತನಕ ಇದು ವರ್ಕ್ ಆಗತ್ತಾ ಇದೆ. 1, 2, 3, 4, 5, 6, 7, 8, 9, 10 ಸಾಲು ಬರಾಯ್ತು. ಹಾಂ,
ನೋಡಿ, ಈ ರೀತಿಯಾಗಿ ಒಂದು 10 ಸಾಲು ತನಕ ಇದು ಕವರ್ ಆಗ್ತಾ ಇದೆ ಈ ಸ್ಪ್ರೇಯಿಂದ. ಈ ಗನ್ ಮುಖಾಂತರ ನಾವು ಒಂದು 10-15 ಫೀಟ್ ತನಕನೂ ಒಂದು ಜಾಗದಿಂದ ಸ್ಪ್ರೇ ಮಾಡಿ ಇದನ್ನು ನಿರ್ವಹಣೆಯನ್ನು ಇಲ್ಲಿ ನಾವು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ತುಂಬ ಚೆನ್ನಾಗಿ ನಿರ್ವಹಣೆ ಆಗ್ತಾ ಇದೆ.
ನಾವಿಲ್ಲಿ ಡ್ರೋನ್ ಕೂಡ ತರಬೇಕಂತ ಅಂದ್ಕೊಂಡಿದ್ವಿ ಸ್ನೇಹಿತರೆ. ಡ್ರೋನ್ ನಮಗೆ ಸಿಗಲೇ ಇಲ್ಲ. ಮೊದಲಿಗೆ ಬಂದಿತ್ತು. ನಾವು ಸೋಯಾಬೀನಲ್ಲಿ ಹಾಗೆ ಹೀಗೆ ಎಲ್ಲ ಸ್ಪ್ರೇ ಮಾಡ್ಕೊಂಡಿದ್ವಿ. ಈಗ ಬುಕ್ಕಿಂಗ್ ಆಗಿರ್ತಕ್ಕಂಥ ಈ ಡ್ರೋನ್ಗಳು ನಮಗೆ ಸಿಗ್ತಾ ಇಲ್ಲ. ಅದಕ್ಕಾಗಿ ಯಾವುದೇ ಪ್ರಯತ್ನ ಮಾಡಿ ಆದರೂ ಈ ಔಷಧಿಯನ್ನು ನಾವು ಇಲ್ಲಿ ಸ್ಪ್ರೇ ಮಾಡಬೇಕಾಗಿ ಬಂದಿದೆ ಸ್ನೇಹಿತರೆ.
ನೋಡಿದ್ರಲ್ಲ ಸ್ನೇಹಿತರೆ, ಇಂಥ ಒಂದು ಉತ್ತಮವಾದ ಮಾಹಿತಿಗಳನ್ನು ನಮ್ಮ ಚಾನಲ್ನಲ್ಲಿ ನಾವು ಮೇಲೆ ಮೇಲೆ ತರ್ತಾ ಇರ್ತೀವಿ. ಹಾಗೂ ಕಬ್ಬು ಕೃಷಿ, ಹಾಗೆ ಇನ್ನುಳಿದ ಮೆಕ್ಕೆಜೋಳ, ಹಾಗೆ ಸೋಯಾಬೀನ್ ಬೆಳೆ ಹಾಗೂ ನನ್ನ ತೋಟ ನನ್ನ ಬೆಳೆ ಅಂತ ಇಂಥ ಎಲ್ಲ ವಿಡಿಯೋಗಳನ್ನು ನಾನು ತರ್ತಾ ಇರ್ತೀನಿ. ನೀವು ಹಾಗೆ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾ ಹಾಕ್ತಕ್ಕಂಥ ವಿಡಿಯೋಗಳನ್ನು ನೋಡ್ತಾ ಇರಿ. ನಮ್ಮ ಚಾನಲ್ಗೂ ಸಪೋರ್ಟ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.